ನಮಸ್ಕಾರ ಎಲ್ರಿಗೂ. ನವರಾತ್ರಿಯ ಎರಡನೇ ದಿನ ನಾವು ಬ್ರಹ್ಮಚಾರಿಣಿ ದುರ್ಗೆಯನ್ನು ಪೂಜಿಸ್ತೇವೆ. ಬ್ರಹ್ಮಚಾರಿಣಿ ದುರ್ಗೆಯನ್ನು ಪೂಜಿಸಲು ಬಿಳಿಯ ಸೇವಂತಿಗೆ, ಮಲ್ಲಿಗೆ ಹೂವು ಅಥವಾ ಕೆಂಪು ಬಣ್ಣದ ಹೂವುಗಳು, ಅದು ದಾಸವಾಳನೇ ಆಗಿರ್ಬೋದು, ರೋಸ್ ಆಗಿರ್ಬೋದು, ಅಥವಾ ಕಣಗಲೆ ಅಂತ ಕೆಂಪು ಕಣಗಲೆ ಬರುತ್ತೆ, ಅದರಲ್ಲಾದರೂ ನೀವು ಪೂಜಿಸ್ಬೋದು. ಡೇರಿಯಾ ಅನ್ನೋ ಅಂತ ಒಂದು ಹೂ ಬರುತ್ತೆ, ಅದರಲ್ಲಾದರೂ ನೀವು ಪೂಜಿಸ್ಬೋದು. ಯಾವುದೇ ಬಣ್ಣದ ಕೆಂಪು ಹೂವುಗಳು ಮತ್ತು ಬಿಳಿ ಸೇವಂತಿಗೆನೇ ಬಳಸಬೇಕು. ಇನ್ನು ನೈವೇದ್ಯಕ್ಕೆ ಬೆಲ್ಲ ಅಥವಾ ಬೆಲ್ಲದಿಂದ ಮಾಡಿದಂಥ ಸಿಹಿ ಪದಾರ್ಥಗಳನ್ನ ನೀವು ಬಳಸ್ಬೋದು. ನಿಮಗೆ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸಲು ಮಂತ್ರ ಓಂ ದೇವಿ ಬ್ರಹ್ಮಚಾರಿಣಿಯೈ ನಮಃ. ಈ ಮಂತ್ರನ ನೀವು ನೂರ ಎಂಟು ಬಾರಿ ಜಪ ಮಾಡಬೇಕು, ಬೆಳಗ್ಗೆ ಅಥವಾ ಸಂಜೆ. ಇಲ್ಲ ಎರಡು ಟೈಮಲ್ಲಿ ಜಪ ಮಾಡ್ತೀನಿ ಅಂತ ಹೇಳೋರು ಜಪ ಮಾಡ್ಬೋದು. ಇಲ್ಲ ಒನ್ ಟೈಮ್ ಜಪ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಆಯ್ಕೆ, ಬೆಳಗ್ಗೆ ಆದರೂ ಮಾಡಿ ಅಥವಾ ಸಂಜೆ ಆದರೂ ಮಾಡಬಹುದು. ಇದ್ರ ಜೊತೆಗೆ ಓಂ ಹ್ರೀಂ ದುಮ್ ದುರ್ಗಾಯೇ ನಮಃ ಈ ಮಂತ್ರ ಕೂಡ ನೂರ ಎಂಟು ಸರಿ ಜಪಿಸೋದ್ರಿಂದ ಇದು ನವರಾತ್ರಿ ಸಮಯದಲ್ಲಿ ಓಂ ಹ್ರೀಂ ದುಮ್ ದುರ್ಗಾಯೇ ನಮಃ ಅನ್ನೋ ಮಂತ್ರ ಬೇಗ ಸಿದ್ಧಿಯಾಗುತ್ತೆ. ಇದರಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನೆಗೆಟಿವ್ ಎನರ್ಜಿ ಏನಾರು ಇದ್ದರೆ ಅಥವಾ ನೆಗೆಟಿವಿಟಿ ಏನಾರು ಇದ್ದರೆ, ದೃಷ್ಟಿಬಾಧೆ ಈ ಥರದ್ದೆಲ್ಲ ಇದ್ರೇನು ಕಳೆಯುತ್ತೆ. ಅದರಿಂದ ಓಂ ಹ್ರೀಂ ದುಮ್ ದುರ್ಗಾಯೇ ನಮಃ ಅನ್ನೋ ಮಂತ್ರನ ನೂರ ಎಂಟು ಬಾರಿ ಜಪ ಮಾಡ್ಕೋಬೇಕು. ಇದ್ರ ಜೊತೆಗೆ ನೀವು ದುರ್ಗಾ ಸಪ್ತಸತಿ, ಲಲಿತ ಸಹಸ್ರನಾಮ, ಸೌಂದರ್ಯ ಲಹರಿ, ದೇವಿ ಕವಚ, ಖಡ್ಗಮಾಲ ಸ್ತೋತ್ರ, ದೇವಿ ಅಷ್ಟೋತ್ತರ ಸಹಸ್ರನಾಮಗಳನ್ನ ಓದ್ಬೋದು ಅಥವಾ ಸಮಯ ಇಲ್ಲ ಅಂತೇಳಿದ್ರೆ ಕೇಳಬಹುದು. ಇದರಿಂದ ನಿಮಗೆ ಒಳ್ಳೆ ಫಲಿತಾಂಶಗಳೇ ಸಿಗುತ್ತೆ. ಇನ್ನು ಪೂಜಾ ಫಲಗಳು, ನಾವು ಬ್ರಹ್ಮಚಾರಿಣಿ ದೇವಿನ ಪೂಜೆ ಮಾಡಿದ್ರೆ ಯಾವೆಲ್ಲ ಫಲಗಳು ಸಿಗುತ್ತೆ ಅಂತೇಳಿದ್ರೆ, ಮೊದಲನೇದಾಗಿ ಏಕಾಗ್ರತೆ ಅನ್ನೋದು ಸಿಗುತ್ತೆ, ಮಾನಸಿಕ ಸ್ಥಿರತೆ ಇರುತ್ತೆ, ಆಧ್ಯಾತ್ಮದಲ್ಲಿ ಪ್ರಗತಿ, ಭಕ್ತಿ ಹೆಚ್ಚಾಗುತ್ತೆ, ಮತ್ತು ದೇಹ ಮತ್ತು ಮನಸ್ಸಿನ ಶುದ್ಧೀಕರಣವಾಗುತ್ತೆ. ಇನ್ನು ಭಯ, ಗೊಂದಲ, ಅಹಂಕಾರ ಇವುಗಳು ದೂರವಾಗುತ್ತೆ. ಇನ್ನು ನಾವು ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು ಅಂತ ಹೇಳಿದ್ರೆ ಕೆಂಪು ಬಣ್ಣದ ಸೀರೆ ಆಗಲಿ ಅಥವಾ ಡ್ರೆಸ್ ಆಗಲಿ ಯಾವುದಾದ್ರೂ ಹಾಕೋಬೋದು. ಇನ್ನು ಪೂಜಾ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಸಿಟಿಲಿ ಇರೋರಿಗೆ ಬನ್ನಿ ಮರ ಎಲ್ಲ ಸಿಗೋದು ತುಂಬ ಕಷ್ಟ ಇರುತ್ತೆ. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ನೀವು ಮನೆಯಲ್ಲೇ ದುರ್ಗಾದೇವಿಗೆ ದೀಪ ಹಚ್ಬೋದು. ಇನ್ನು ಅಖಂಡ ದೀಪ ಅಂತೂ ಉರಿತಾನೆ ಇರುತ್ತೆ, ಅದಕ್ಕೂ ನಮಸ್ಕಾರ ಮಾಡ್ಕೊಳ್ಳಿ. ಇನ್ನು ಪೂಜೆ ಮಾಡುವ ಸಮಯ ಬ್ರಾಹ್ಮಿ ಮುಹೂರ್ತ ಬಿಟ್ಟರೆ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದವರೆಗೂ ನಿಮಗೆ ಸಮಯ ಇರುತ್ತೆ. ಇನ್ನು ಎರಡನೇ ಮುಹೂರ್ತ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೂ ನಿಮಗೆ ಸ್ಥಿರ ಲಗ್ನ ಅಂದರೆ ವೃಶ್ಚಿಕ ಲಗ್ನ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಮಾಡಿಕೊಂಡ್ರೆ ತುಂಬಾ ಶುಭವಾಗುತ್ತೆ. ಇನ್ನು ಬೆಳಗ್ಗೆ ಸ ಎಲ್ಲ ಪೂಜೆ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರು ಸಂಜೆ ನೀವು ನಾಲ್ಕು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಸ್ಥಿರ ಲಗ್ನ ಇರುತ್ತೆ, ಕುಂಭ ಲಗ್ನ ಅಂತ. ಈ ಲಗ್ನದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಇದು ಬಿಟ್ಟರೆ ಏಳು ಗಂಟೆ ಈ ಥರ ಎಲ್ಲ ಪೂಜೆ ಮಾಡ್ಕೋಬೋದು. ಇನ್ನು ಜಪ ಮಾಡೋ ಸಿದ್ಧಿ ಮಾಡ್ಕೋಬೇಕು ಅಂತೆಲ್ಲ ಹೇಳಿದ್ರೆ ನೀವು ರಾತ್ರಿ ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ಈ ಸಮಯದಲ್ಲೂ ನೀವು ಮಹಾಮಂಗಳಾರತಿ ಮಾಡ್ಬೋದು. ಏಕೆಂತ ಹೇಳಿದ್ರೆ ನವರಾತ್ರಿಲಿ ದುರ್ಗೆನ ರಾತ್ರಿ ಸಮಯದಲ್ಲಿ ಪೂಜೆ ಮಾಡೋದೇ ಒಳ್ಳೆಯದು. ಆದ್ದರಿಂದ ನೀವು ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಇನ್ನು ಜಪ ಮಾಡಿ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಪ್ರಶಸ್ತವಾದ ಲಗ್ನ ಅಂತ ಹೇಳ್ಬೋದು. ಸೊ ಹಂಗಾಗಿ ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ ನೀವು ಜಪ ತಪಗಳನ್ನ ಮಾಡ್ಕೋಬಹುದು. ಇನ್ನು ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿನ ನಾವು ಪೂಜೆ ಮಾಡ್ತೀವಿ. ದೇವಿ ಯಾವ ಕಾರಣಕ್ಕಾಗಿ ಬ್ರಹ್ಮಚಾರಿಣಿ ರೂಪ ತಾಳಿದ್ಲು ಅಂತ ಹೇಳಿದ್ರೆ ನಾನು ಸ್ವಲ್ಪ ಶಾರ್ಟಾಗಿ ಹೇಳ್ಬಿಡ್ತೀನಿ ಎಲ್ಲನೂ. ಹಿಮಾಲಯದ ಪರ್ವತರಾಜನ ಮಗಳು ಪಾರ್ವತಿ ದೇವಿ. ಇವಳನ್ನ ಶೈಲಪುತ್ರಿ ಅಂತ ಕೂಡ ಕರಿತೀವಿ. ಪರ್ವತರಾಜ ತನಗೆ ಮಕ್ಕಳಿಲ್ಲದಿದ್ದಾಗ ದೇವಿನ ಜಪ ಮಾಡಿ ಹೋಮ ಯಾಗಗಳನ್ನ ಮಾಡಿ ದುರ್ಗೆಯಲ್ಲಿ ಕೇಳ್ಕೊತಾನೆ, ದೇವಿ ನೀನೇ ನನಗೆ ಮಗಳಾಗಿ ಜನಿಸಬೇಕು ಅಂತ. ದೇವಿ ಏನು ಮಾಡ್ತಾಳೆ, ತಥಾಸ್ತು ಆಯಿತು ನಾನು ನಿನಗೆ ಮಗಳಾಗಿ ಜನಿಸ್ತೀನಿ ಅಂತ ಹೇಳ್ಬಿಟ್ಟು ಶೈಲಪುತ್ರಿಯಾಗಿ ಜನನ ಆಗುತ್ತೆ. ಅದಕ್ಕಿಂತ ಹಿಂದಿನ ಕತೆ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರಜಾಪತಿ ಒಂದು ಮಹಾಯಜ್ಞನ ಮಾಡ್ತಾನೆ. ಅದರಲ್ಲಿ ಶಿವನಿಗೆ ಇನ್ವೈಟ್ ಮಾಡಿರಲ್ಲ. ಆ ಸಮಯದಲ್ಲಿ ಪ್ರಜಾಪತಿದು ಮಗಳು ಸತೀದೇವಿ, ಸತೀದೇವಿ ಶಿವನ ಹೆಂಡತಿ. ಬಟ್ ಏನು ಮಾಡ್ತಾರೆ ಸತೀದೇವಿ, ಇಲ್ಲ ನಾವು ಹೋಗಲೇಬೇಕು ಅಂತ ಹೇಳ್ತಾನೆ. ಶಿವ ಏನು ಮಾಡ್ತಾನೆ, ತನ್ನ ಗಣಗಳನ್ನೆಲ್ಲ ಸತೀದೇವಿ ಜೊತೆ ಕಳಿಸ್ತಾನೆ, ನಾನು ಬರಲ್ಲ ಅಂತೇಳಿ ಅಲ್ಲೇ ಉಳ್ಕೋತಾನೆ. ಅಲ್ಲಿ ಶಿವನಿಗೆ ಆಗಲಿ ಸತೀದೇವಿಗೆ ಆಗಲಿ ಯಾವುದೇ ರೀತಿ ಮರ್ಯಾದೆಗಳು ಸಿಗಲ್ಲ. ಆ ಸಮಯದಲ್ಲಿ ಶಿವನಿಂದನೆಲ್ಲ ಮಾಡ್ತಾರೆ. ಆವಾಗ ಸತೀದೇವಿ ಅದನ್ನ ಕೇಳಿಸ್ಕೊಳ್ಳೋದಕ್ಕಾಗದೆ ಹೋಗಿ ಅಗ್ನಿಕುಂಡದಲ್ಲಿ ಬಿದ್ದು ತನ್ನನ್ನು ತಾನೇ ಉರಿಸ್ಕೊಬಿಡ್ತಾಳೆ. ಇದನ್ನ ಶಿವಗಣಗಳೆಲ್ಲ ಶಿವನಿಗೆ ಹೇಳಿದಾಗ ಶಿವ ಏನು ಮಾಡ್ತಾನೆ, ಸತೀದೇವಿಯ ದೇಹದ ಕಳೆಬರನ ಹಿಡ್ಕೊಂಡು ಇಡೀ ಬ್ರಹ್ಮಾಂಡವನ್ನೆಲ್ಲ ಸಂಚಾರಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕೆಂತೇಳಿದ್ರೆ ಸತೀದೇವಿ ಅಂತ್ಯ ಅವನ ಕೈಲಿ ತಡ್ಕೊಳಕ್ಕಾಗ್ತಾ ಇರ್ಲಿ ಇರಲಿಲ್ಲ, ತುಂಬ ನೋವಲ್ಲಿರ್ತಾನೆ. ಹೀಗೆ ಇದು ಎಲ್ಲ ಶಿವ ಲಯಕರ್ತ, ಅದನ್ನ ಬಿಟ್ಬಿಟ್ಟು ಈ ಕಳೆಬರನ ಹಿಡ್ಕೊಂಡೆಲ್ಲ ಏನು ಮಾಡ್ತಾನೆ, ಪ್ರತಿ ಕಡೆಯೂ ಸಂಚಾರ ನಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದನ್ನ ನೋಡಿದಂಥ ದೇವಾನು ದೇವತೆಗಳೆಲ್ಲ ವಿಷ್ಣು ಹತ್ರ ಹೋಗಿ ಪರಿಹಾರ ಕೇಳ್ತಾರೆ. ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತೀದೇವಿಯ ಕಳೆಬರನ ಭಗ್ನ ಮಾಡ್ತಾನೆ. ಅದು ಐವತ್ನಾಲ್ಕು ಏನು ತುಂಡುಗಳಾಗಿ ಒಂದೊಂದು ಕಡೆ ಬಿದ್ದು ಬೀಳುತ್ತೆ. ಅದೇ ಈಗ ಶಕ್ತಿಪೀಠಗಳಾಗಿದೆ. ಇದರಿಂದ ಶಿವನಿಗೆ ಬಹಳ ನೋವಾಗುತ್ತೆ. ಆ ಶಿವ ಏನು ಮಾಡ್ತಾನೆ, ಹೋಗಿ ಘೋರ ತಪಸ್ಸಿಗೆ ಕೂತ್ಕೊಬಿಡ್ತಾನೆ. ಈ ಕಡೆ ಶಿವ ಘೋರ ತಪಸ್ಸಿಗೆ ಕೂತಿದ್ದಾನೆ, ಆ ಕಡೆ ಸತೀದೇವಿ ತೀರೋಗಿದ್ದಾರೆ. ಈ ಸಮಯದಲ್ಲಿ ತಾರಕಾಸುರ ಅಂತ ಒಬ್ಬ ರಾಕ್ಷಸ ಉಟ್ಕೊಂಡಿರ್ತಾನೆ. ಅವನು ಬ್ರಹ್ಮನ ತಪಸ್ಸಿಗೆ ಕೂತು ಬಹಳ ಬುದ್ಧಿವಂತಿಕೆಯಿಂದ ಶಿವ ಮತ್ತು ಸತೀದೇವಿಯ ಗೆ ಹುಟ್ಟಿರೋಂಥ ಮಗು ನನ್ನ ಸಾವಿಗೆ ಕಾರಣ ಆಗಬೇಕು ಅಂತೇಳಿ ವರ ಕೇಳ್ತಾನೆ. ಯಾಕೆಂತೇಳಿದ್ರೆ ಸತಿ ಸತ್ತೋಗಿದ್ದಾಳೆ, ಈ ಕಡೆ ಶಿವ ಘೋರ ತಪಸ್ಸಿಗೆ ಕೂತಿದ್ದಾನೆ, ಮತ್ತು ಎಲ್ಲಿ ಮಗು ಹುಟ್ಟುತ್ತೆ ಅನ್ನೋ ವಿಚಾರದಿಂದ ಅವನೇನು ಮಾಡ್ತಾನೆ, ಬ್ರಹ್ಮನಲ್ಲಿ ವರ ಕೇಳ್ತಾನೆ. ಬ್ರಹ್ಮ ತಥಾಸ್ತು ಅಂತ ಹೇಳ್ತಾರೆ. ಈ ರೀತಿಯಾಗಿ ವರ ಪಡ್ಕೊಂಡಂತಹ ತಾರಕಾಸುರ ತನ್ನ ಇಚ್ಛೆ ಬಂದಂಗೆ ನಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾನೆ. ದೇವತೆಗಳನ್ನೆಲ್ಲ ಗೋಳು ಇಕ್ಕೊಳ್ಳೋದು, ಪ್ರಾಣಿ ಪಕ್ಷಿಗೆಲ್ಲ ತೊಂದರೆ ಕೊಡೋದು, ಪ್ರತಿಯೊಂದು ಆರ್ಭಟನೂ ಜಾಸ್ತಿ ಆಗಿಬಿಡುತ್ತೆ. ಇಷ್ಟೊತ್ತಿಗಾಗಲೇ ಶೈಲಪುತ್ರಿಯ ಜನನವಾಗಿರುತ್ತೆ. ಶಿವ ಏನು ಮಾಡ್ತಾನೆ, ಪರ್ವತ ರಾಜನ ಹತ್ರ ನನಗೆ ಈ ಪರ್ವತದಲ್ಲಿ ತಪಸ್ಸಿಗೆ ಕೂರಕ್ಕೆ ಸ್ವಲ್ಪ ಜಾಗ ಬೇಕು ಅಂತ ಕೇಳಿದಾಗ ಸರಿ ಆಯಿತು ಅಂತೇಳಿ ಪರ್ವತರಾಜ ಒಪ್ಕೋತಾನೆ. ಜೊತೆಗೆ ಶೈಲಪುತ್ರಿನ ಅವ್ರಿಗೆ ಸೇವೆ ಮಾಡೋಕ್ಕೆ ಅಂತ ಬಿಡ್ತಾರೆ. ಇಂಥ ಸಮಯದಲ್ಲಿ ಶಿವ ಘೋರ ತಪಸ್ಸಿಗೆ ಕೂತ್ಕೊಂಡಿರ್ತಾನೆ. ಘೋರ ಶಿವ ಘೋರ ತಪಸ್ಸು ಮಾಡ್ತಾ ಇದ್ದಾನೆ. ಶೈಲಪುತ್ರಿ ತನ್ನ ಪಾಡಿಗೆ ತನ್ನ ಶಿವನ ಸೇವೆಗಳನ್ನೆಲ್ಲ ನೋಡ್ಕೋತಾ ಇರ್ತಾಳೆ. ಇದಿಷ್ಟೇ ನಡೀತಾ ಇರ್ತದೆ. ಈ ದೇವಾನು ದೇವತೆಗಳಿಗೆಲ್ಲ ಸಂಕಷ್ಟ ತಡೆಯೋಕ್ಕಾಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಎಲ್ಲರೂ ಏನು ಮಾಡ್ತಾರೆ, ಕಾಮ ಕಾಮ ಅಂದರೆ ಮನ್ಮಥನ ಏನು ಮಾಡ್ತಾರೆ, ಶಿವನ ಹತ್ರ ಕಳಿಸ್ಬಿಟ್ಟು ಬಾಣ ಬಿಡೋಂತೆ ಹೇಳ್ತಾರೆ. ಯಾಕೆಂದರೆ ತಪಸ್ಸು ಭಂಗ ಆಗಬೇಕು, ಭಂಗ ಆಗಿ ಶಿವ ಶೈಲಪುತ್ರಿನ ನೋಡಿ ಒಪ್ಕೊಂಡು ಮದುವೆ ಆಗಬೇಕು, ಅಂದರೆ ಕಾರ್ತಿಕೇಯ ಹುಟ್ಟೋದು ಸಾಧ್ಯ ಅಂತ ಹೇಳ್ಬಿಟ್ಟು ಎಲ್ಲ ದೇವತೆಗಳು ಏನು ಮಾಡ್ತಾರೆ, ಮನ್ಮಥನ ಕಳಿಸ್ತಾರೆ. ಮನ್ಮಥ ಬರ್ತಾನೆ, ಬಂದು ಶಿವನಿಗೆ ಬಾಣ ಬಿಡ್ತಾನೆ. ಆ ಬಾಣ ಶಿವನ ಎದೆ ಭಾಗಕ್ಕೆ ನಾಟುತ್ತೆ. ಆ ಸಮಯದಲ್ಲಿ ಶಿವ ಕೋಪಗೊಳ್ತಾನೆ. ಏಕೆಂದರೆ ಶಿವ ಘೋರ ತಪಸ್ಸಿಗೆ ಕೂತಿರ್ತಾನೆ. ಅಂಥ ಸಮಯದಲ್ಲಿ ತಪಸ್ಸು ಭಂಗ ಮಾಡಿದ್ದಕ್ಕೆ ಘೋರ ಇದು ತುಂಬ ಭಾಳ ಸಿಟ್ಟು ಬರುತ್ತೆ ಅವನಿಗೆ. ಸಿಟ್ಟು ಬಂದಾಗ ಕಾಮ ಏನು ಮಾಡಿರ್ತಾನೆ, ಒಂದು ಮರದ ಹಿಂದೆ ಅವಸ್ಕೊಂಡಿರ್ತಾನೆ. ಕಣ್ಬಿಟ್ಟಿದ ತಕ್ಷಣ ಶಿವನಿಗೆ ಕಾಮನೇ ಕಾಣಿಸ್ತಾನೆ, ಅಂದರೆ ಮನ್ಮಥ ಕಾಣಿಸ್ತಾನೆ. ಶಿವನ ಮೂರನೇ ಕಣ್ಣಿಂದ ಅವನು ಹುರಿದು ಭಸ್ಮ ಆಗ್ಬಿಡುತ್ತಾನೆ. ಈ ಭಸ್ಮದಲ್ಲೇ ಭಂಡಾಸುರ ಉಟ್ಕೊಳ್ಳೋದು. ಆ ಕತೆ ಬೇರೆ ಇದೆ ಬಿಡಿ.
ನಂತರ ಇಲ್ಲಿ ಶೈಲಪುತ್ರಿ ಶಿವಂದು ಎಲ್ಲ ಏನು ಕೆಲಸ ಎಲ್ಲ ಇದೆ ಅದೆಲ್ಲ ಮಾಡಿಕೊಡ್ತಾ ಇರ್ತಾರೆ. ಬಟ್ ಶಿವನಿಗೆ ಯಾವುದೇ ರೀತಿಯ ಮೋಹ ಆಗಲ್ಲ ಶೈಲಪುತ್ರಿ ಮೇಲೆ. ಆದರೆ ನಾರದರು ಶೈಲಪುತ್ರಿ ನೀ ಯಾಕೋಸ್ಕರ ಜನನ ಆಗಿದೆ ಅಂತ ಎಲ್ಲ ತಿಳಿಸಿದಾಗ ಶೈಲಪುತ್ರಿಗೆ ಅಂದರೆ ಪಾರ್ವತಿ ದೇವಿಗೆ ಪ್ರತಿಯೊಂದು ಹಿಂದೆ ನಡೆದಂಥ ಘಟನೆಗಳೆಲ್ಲ ನೆನಪಿಗೆ ಬರುತ್ತೆ. ಅಂಥ ಸಮಯದಲ್ಲಿ ಶಿವನೇ ನನ್ನ ನೋಡಿ ಮೋಹಿತನಾಗದೆ ಘೋರ ತಪಸ್ಸು ಮಾಡ್ತಾ ಇದ್ದಾನೆ. ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ತಪಸ್ಸು ಮಾಡಿನೇ ಶಿವನನ್ನು ಒಲಿಸ್ಕೋತೀನಿ ಅಂತ ಶೈಲಪುತ್ರಿ ಏನು ಮಾಡ್ತಾಳೆ, ಬ್ರಹ್ಮಚಾರಿಣಿ ರೂಪ ತಾಳ್ಕೊಂಡು ಘೋರ ತಪಸ್ಸಿಗೆ ಹೋಗ್ತಾಳೆ. ನಂತರ ಶೈಲಪುತ್ರಿ ಘೋರ ತಪಸ್ಸುಗಳನ್ನ ಮಾಡ್ತಾಳೆ. ಒಂಟಿ ಕಾಲಲ್ಲಿ ನಿಂತ್ಕೋತಾಳೆ, ಬಿಸಿಲಲ್ಲಿ ಜ ತಪಸ್ಸು ಮಾಡ್ತಾಳೆ, ಮಳೆಯಲ್ಲಿ ತಪಸ್ಸು ಮಾಡ್ತಾಳೆ, ಚಳೀಲಿ ತಪಸ್ಸು ಮಾಡ್ತಾಳೆ. ಎಷ್ಟು ತಪಸ್ಸು ಮಾಡಿದ್ರೂ ಶಿವ ಒಲಿಯಲ್ಲ. ನಂತರ ನಾನು ಸೋತೆ ಅಂತ ಹೇಳ್ಕೊಂಡು ತನ್ನನ್ನು ತಾನೇ ಆಹುತಿ ಮಾಡ್ಕೊಳಕ್ಕೆ ಹೋಗ್ತಾಳೆ. ಅಂಥ ಸಮಯದಲ್ಲಿ ಶಿವ ಬಂದು ಪಾರ್ವತಿ ದೇವಿನ ಕಾಪಾಡ್ತಾನೆ. ಇದು ಕೂಡ ಇನ್ನೊಂದು ಕತೆಗೆ ಲಿಂಕ್ ಆಗಿಬಿಡುತ್ತೆ. ಸೊ ನಾನೆಲ್ಲ ಕಟ್ ಮಾಡಿ ಕಟ್ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀನಿ. ನಂತರ ಶಿವ ಕಾಪಾಡ್ತಾನೆ. ಶಿವ ಕಾಪಾಡಿದ್ಮೇಲೆ ಈಗ ಬ್ರಹ್ಮಚಾರಿಣಿನ ಶಿವ ಪರೀಕ್ಷೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ತನ್ನ ಗಣಗಳನ್ನೆಲ್ಲ ಕಳಿಸ್ತಾನೆ, ಬೇರೆ ಬೇರೆ ವೇಷದಲ್ಲಿ ಕಳಿಸ್ತಾನೆ. ಕಳಿಸಿ ಶಿವನ ಬಗ್ಗೆ ಎಲ್ಲ ಕೇಳ್ತಾನೆ. ಬಟ್ ಸತೀದೇವಿನೂ ಹಿಂದಿನ ಇದರಲ್ಲಿ ಶಿವನಿಗೆ ಏನೆಲ್ಲ ಹೇಳಿರ್ತಾರೆ ಅದನ್ನ ಕೇಳಿಸ್ಕೊಳ್ಳೋಕ್ಕಾಗದೆ ತಾನು ಹೋಗಿ ಅಗ್ನಿಕುಂಡದಲ್ಲಿ ಬೀಳ್ತಾಳೆ. ಅದೇ ರೀತಿ ಈ ಸರಿನೂ ಬ್ರಹ್ಮಚಾರಿಣಿ ದೇವಿಗೆ ಅದನ್ನ ಕೇಳಿಸ್ಕೊಳ್ಳೋಕ್ಕಾಗಿಲ್ಲ, ಅಲ್ಲಿಂದ ಬಂದುಬಿಡ್ತಾಳೆ. ನಂತರ ಶಿವನೇ ಏನು ಮಾಡ್ತಾನೆ, ತಾನಾಗೇ ಬಂದು ಒಂದು ಬ್ರಾಹ್ಮಣ ರೂಪದಲ್ಲಿ ಬರ್ತಾನೆ. ಬಂದು ಶಿವನ ಬಗ್ಗೆ ತನ್ನನ್ನು ತಾನೇ ಏನು ಬೇರೆ ಥರ ಎಲ್ಲ ಇದು ಮಾಡ್ತಾನೆ. ಅವ್ರು ಯಾಕೆ ಮದುವೆ ಆಗ್ತೀಯಾ, ಸರಿ ಇಲ್ಲ ಅವನು, ಆ ಥರ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಟ್ ಬ್ರಹ್ಮಚಾರಿಣಿ ಬಿಡಲ್ಲ, ಅದನ್ನ ಕೇಳಿಸ್ಕೊಳ್ಳೋಕೆ ತಯಾರೇ ಇರಲಿಲ್ಲ. ಯಾಕೆಂತೇಳಿದ್ರೆ ಶಿವನನ್ನು ಅವಳು ಅಷ್ಟು ಪ್ರೀತಿ ಮಾಡ್ತಾ ಇರ್ತಾಳೆ. ಆದ್ದರಿಂದ ಶಿವನಿಗೆ ಯಾರು ಏನು ಹೇಳಿದ್ರು ಅವಳು ಕೇಳಿಸ್ಕೊತಾ ಇರಲಿಲ್ಲ. ಇದನ್ನೆಲ್ಲ ನೋಡಿದಂಥ ಶಿವ ಬ್ರಹ್ಮಚಾರಿಣಿಗೆ ಮನಸೋತು ತಾಯಿ ಪಾರ್ವತಿ ದೇವಿನ ಮದುವೆ ಆಗ್ತಾರೆ. ನಂತರ ಕಾರ್ತಿಕೇಯ ಹುಟ್ಟುತ್ತಾನೆ, ತಾರಕಾಸುರನ ಸಂಹಾರ ಕೂಡ ಆಗುತ್ತೆ. ಇದಿಷ್ಟು ಬ್ರಹ್ಮಚಾರಿಣಿಯ ಕತೆ. ಇದರಿಂದ ನಾವೇನು ತಿಳ್ಕೊಬೇಕು ಅಂತೇಳಿದ್ರೆ, ಒಂದು ದೃಢ ನಿರ್ಧಾರ ಮಾಡು ಮಾಡಿ ನಾವು ಏನೇ ಸಾಧಿಸಬೇಕು ಅಂತ ಛಲದಿಂದ ನಿಂತರೂ ಅದು ಸಾಧ್ಯ ಆಗೇ ಆಗುತ್ತೆ ಅನ್ನೋದು ಒಂದು ಸಂಕಲ್ಪ ತಗೊಂಡು ನಾವು ಒಂದು ಕೆಲಸಕ್ಕೆ ಕೈ ಹಾಕಬೇಕಾಗುತ್ತೆ. ಇಲ್ಲಿ ನಮ್ಮ ಅಹಮನ್ನು ಬಿಡಬೇಕಾಗುತ್ತೆ. ಈಗ ಶೈಲಪುತ್ರಿಗೆ ತನ್ನ ಅಧಿಕಾರದಿಂದ ಶಿವನನ್ನು ಒಲಿಸ್ಕೋಬೋದಾಗಿತ್ತು. ಯಾಕೆಂತೇಳಿದ್ರೆ ಅವಳು ತುಂಬ ಶು ಸುಂದರವಾಗಿದ್ಲು, ಹಣಕಾಸಿಗೆ ರಾಜನ ಮಗಳು ಏನರಲ್ಲಿ ಕಡಿಮೆ ಇರಲ್ಲ ಅಂಥವರು, ಇಲ್ಲ ನಾನು ತಪಸ್ಸು ಮಾಡಿನೇ ನಾನು ಶಿವನನ್ನು ಪಡ್ಕೋತೀನಿ ಅಂತ ಘೋರ ತಪಸ್ಸು ಮಾಡಿ ಶಿವನನ್ನು ಪಡ್ಕೊಂಡಿದ್ದು. ಸೊ ಹಂಗಾಗಿ ನಾವು ಯಾ ಏನೇ ಮಾಡಬೇಕಾದ್ರೂ ಒಂದು ನಿಶ್ಚಲವಾದ ಮನಸ್ಸಿನಿಂದ ದೃಢ ಸಂಕಲ್ಪ ಮಾಡಿ ಏನೇ ಒಂದು ಸಾಧಿಸಬೇಕು ಅಂತ ಹೇಳಿದ್ರು ಅದು ಒಳ್ಳೆ ಕಾರ್ಯ ಆಗಿರಬೇಕು. ಆ ಸಾಧನೆ ಖಂಡಿತವಾಗ್ಲೂ ಈಡೇರುತ್ತೆ, ಒಂದಲ್ಲ ಒಂದು ರೀತಿಯಾಗಿ ಈಡೇರೇ ಈಡೇರುತ್ತೆ. ಆದ್ದರಿಂದ ದೇವಿ ದಿರು ದುರ್ಗಾ ನಮಗೊಂದು ಸೂಕ್ಷ್ಮತೆಯಲ್ಲಿ ಒಂದು ಇದೊಂದು ಸ್ಟೋರಿ ಅಂತ ಹೇಳ್ಬೋದು, ಬಟ್ ಸೂಕ್ಷ್ಮವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾಳೆ ಪ್ರತಿಯೊಂದು ಸಾಧ್ಯ ಇರುತ್ತೆ ಅಂತ. ಆದ್ದರಿಂದ ಎಲ್ಲರೂ ಒಂದು ಒಳ್ಳೆ ಕಾರ್ಯನ ಆದಷ್ಟು ಬೇಗ ಮಾಡಿ, ದೃಢ ಸಂಕಲ್ಪದಿಂದನೇ ಮಾಡಿ. ಈ ದುರ್ಗಾ ಮಾತಾ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೆಯದೇ ಆಗಲಿ. ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.